ಮಾತಾಡ್ತೀರಾ? ಹಾ, ಹೇಳಿ.
ಸ್ಯಾಂಡಲ್ವುಡ್ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇರೋದು ಒಬ್ಬರೇ ಬಾಸು, ಅವರೇ ನಮ್ಮ ಡಿ ಬಾಸು. ಅವ್ರು ಸಕ್ಕತ್ತಾಗಿ ಮೂವಿ ಮಾಡಿದ್ದಾರೆ, ಸಕ್ಕತ್ತಾಗಿದೆ ಮೂವಿ. ಆ್ಯಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ಬೇಕು, ಯಾರು ಪ್ರೈವಸಿ ಮಾಡಬಾರ್ದು. ಜೈ ಡಿ ಬಾಸ್.
ನಾವು ಆಲ್ರೆಡಿ ರಾಕ್ ಲೈನಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ ಹನ್ನೆರಡು ಗಂಟೆ ಶೋ. ಮೂವಿ ಮಾತ್ರ ಸಖತ್ತಾಗಿದೆ. ಅವರು ಇದುವರೆಗೂ ಫಿಫ್ಟಿ ಫೈವ್ ಮೂವೀಸ್ ಏನು ಮಾಡಿದ್ರು, ಈ ಮೂವಿ ಮಾತ್ರ ಸೂಪರ್ ಆಗಿದೆ. ಪ್ರತಿಯೊಬ್ಬರು ರೈತರು ಆಗಲಿ, ನಾವು ಬಾಸ್ ಫಿಲಮ್ ಅಂದರೆ ಕೆಲವ್ರು ಹೇಳೋದಷ್ಟೇ, ಬರೀ ಆ್ಯಕ್ಷನ್ ಸೀಕ್ವೆನ್ಸು ಅದು ಇದು ಅಂತ. ಆ ಥರ ಏನೂ ಇಲ್ಲ. ಫ್ಯಾಮಿಲಿ ಆಡಿಯನ್ಸು ತುಂಬ ಚೆನ್ನಾಗಿ ಕೂತ್ಕೊಂಡು ನೋಡುವಂಥ ಮೂವಿ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ. ರೈತರ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಫೈಟ್ ಮಾತ್ರ ಕನ್ನಡ ಇಂಡಸ್ಟ್ರಿಲಿ ಈ ಥರ ಇಷ್ಟೊಂದು ಆ್ಯಕ್ಷನ್ ಸೀಕ್ವೆನ್ಸ ಇದೇ ಫಸ್ಟ್ ಅನ್ಸುತ್ತೆ. ಆ ಥರ ಫೈಟ್ಸ್ ಇದೆ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ, ಚೆನ್ನಾಗಿದೆ. ಜೈ D boss.
Boss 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 ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? Challenging star boss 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 boss.
Movie ನೋಡಿದ್ದೀರಾ? ಹೇಳಿ.
ನೋಡಿದ್ವಿ ಮೇಡಮ್, ಮೂವಿ ಸಖತ್ತಾಗಿದೆ.
ಹಾ, ಹೇಳಿ. ಹಾ.
ದಯವಿಟ್ಟು ನೀವಾಗ್ಲಿ ಬಾಸ್ ಆಗ್ಲಿ ಬೇಜಾರ್ ಮಾಡ್ಕೋಬೇಡಿ. ಒಂದೇ ಒಂದು ಡೈಲಾಗ್ ಹೇಳ್ತೀನಿ. ಇಲ್ಲ, ಯಾರು ಅದು ಡೈಲಾಗ್ ಹಂಗಿದೆ ಗುರು. ಕ್ರಾಂತಿ ಫಿಲಮ್ ಅಲ್ಲೂ ಅದನ್ನೇ ಹೇಳಿದ್ದೆ. ಆಡೋನಿಗೆ ಗೊತ್ತು ಆಟ, ನೋಡೋನಿಗೆ ಗೊತ್ತು ನೋಟ. ನೀವೇನೇ ಸ್ಕೆಚ್ ಹಾಕಿದ್ರು ಕಿತ್ಕೊಳಕ್ಕಾಗಲ್ಲ ಡಿ ಬಾಸ್ದೊಂದು ಮಾಡ್ಕೊಳ್ಳಿ. Boss boss
Thank you, thank you, thank you, thank you, thank you,
madam, big fan madam, Rajini madam ಅಲ್ವಾ?
thank you, thank you, thank you, thank you. ತಾಳಿ ಮಾತಾಡಿ.
ನಾನಂತೂ ನಿಮ್ಮ ದೊಡ್ಡ ಫ್ಯಾನ್ ಮೇಡಮ್. ಕ್ರಾಂತಿಗೆ ನೀವು ಅತ್ತಿ ಬೆಲೆಗೆ ಬಂದಿದ್ರಲ್ಲ, ಅವಾಗೆಲ್ಲ ಬಂದಿದ್ವಿ. ಕ್ರಾಂತಿಗಂತೂ ಸಖತ್ ಸಪೋರ್ಟ್ ಮಾಡಿದ್ರಿ ನೀವು. ಅವತ್ತಿಂದ ಮೀಟ್ ಮಾಡೋದು ಸಿಗಲೇ ಇಲ್ಲ, ಇವತ್ತು ಸಿಕ್ಕಿದ್ರಿ, ತುಂಬ ಖುಷಿ ಆಯಿತು. ಇದೇ ಥರ ನಮ್ಮ ಡಿ ಬಾಸ್ಗೆ ಸಖತ್ ವಿಡಿಯೋಗೆ ಮಾತಾಡ್ತೀರಾ, ತುಂಬ ಇಷ್ಟ ಆಯ್ತು ಮೇಡಮ್. ಸಖತ್ತಾಗಿ ಇದು ಮಾಡ್ತೀರಾ. Thank you madam.
Thank you, thank you,
madam, ಇದೊಂದು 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 ಬಾಸಿಗೆ ಮೇಡಮ್, ದಯವಿಟ್ಟು ದಯವಿಟ್ಟು ಬಾ ಬಾಸಿಗೆ ಇದೊಂದು ಫೋಟೋ ತೋರಿಸ್ತೀನಿ. ತೆಗಿ ತೆಗಿ, ಫುಲ್ ತೆಗಿ. ಬಿಗ್ ಫ್ಯಾನ್ ಮೇಡಮ್ ನಾವೆಲ್ಲ, ಬಾಸ್ ಬಿಗ್ ಫ್ಯಾನ್ ಮೇಡಮ್ ನಾವೆಲ್ಲ.
ನೋಡಿ ಮೇಡಮ್, ಇಷ್ಟೊಂದು ಅಭಿಮಾನ ಇದ್ದು ತೋರಿಸ್ಕೊಳ್ಳಲ್ಲ ನಮ್ಮ ಬಾಸ್ ಫ್ಯಾನ್ಸು.
ನಮ್ಮ ಬಾಸು ಯಾರು?
thank you, thank you.
Thank you.
ಗೊತ್ತಿಲ್ಲ.
ಇನ್ನೊಂದು ಶೋ ಹೋಗೋಣ ಒಳಗೆ ಅಲ್ಲೇ ನೋಡೋಣ.
ಹಾ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ನೋಡಿದ್ರಾ ಮೂವಿ? ಮೂವಿ ನೋಡಿದ್ರಾ? ಮೂವಿ ನೋಡಿದ್ರಾ? ಮತ್ತೆ ಸ್ಟಾರ್ಟ್ ಆಗೋಯ್ತಲ್ಲ, ಓಡಿ. Okay, bye bye, take care.